ಪುಟ್ಟಗೌರಿ ಮದುವೆ ಹಾಗೂ ಕನ್ನಡತಿ ಸೀರಿಯಲ್ನ ಮುಖಾಂತರ ಪ್ರಖ್ಯಾತಿ ಗಳಿಸಿದ್ದ ನಟಿ ranjani raghavan. Ranjani raghavan ಇದೀಗ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಇದೇ ಮೊದಲ ಬಾರಿಗೆ ತನ್ನ ಜೀವನ ಸಂಗಾತಿಯನ್ನ ಪರಿಚಯ ಮಾಡಿದ್ದಾರೆ. ಇಷ್ಟು ದಿನ ಲವ್, ಮದುವೆ ವಿಚಾರದಲ್ಲಿ ಮೌನ ತಾಳಿದಂತಹ ranjani raghavan ಈಗ ಏಕಾಏಕಿ ಫೋಟೋವೊಂದನ್ನ ಹಂಚಿಕೊಂಡಿದ್ದಾರೆ. ಇವನೇ ನನ್ನ ಹುಡುಗ ಅಂತ ಹೇಳಿದ್ದಾರೆ. ಸಾಗರ್ ಭಾರದ್ವಾಜ್ ಅವರನ್ನ ಮದುವೆ ಆಗೋದಾಗಿ ಹೇಳಿದ್ದಾರೆ. ಅದೇ ಲೈಫ್ ಪಾರ್ಟ್ನರ್, ನನ್ ಹುಡುಗ, ಬೆಸ್ಟ್ ಫ್ರೆಂಡ್ ಫಾರ್ ಎವರ್ ಅಂತ ಹ್ಯಾಶ್ ಟ್ಯಾಗ್ ಅನ್ನ ಕೊಟ್ಟಿದ್ದಾರೆ. ranjani raghavan ಅವರು ಕೆಲ ಧಾರಾವಾಹಿಗಳಲ್ಲಿ ನಟಿಸುವಾಗ ಸಹ ನಟರ ಜೊತೆ ಲವ್ನಲ್ಲಿ ಇದ್ದಾರೆ ಎನ್ನುವಂತಹ ಗಾಸಿಪ್ ಹರಿದಾಡ್ತಾ ಇತ್ತು. ಇವೆಲ್ಲ ಕೆಲವರು ಸೃಷ್ಟಿ ಮಾಡಿಕೊಂಡಿದ್ದು ಬಿಟ್ರೆ ಅಂಥದ್ದು ಏನೂ ಇಲ್ಲ ಅಂತ ಹೇಳಿ ranjani raghavan ಅವರೇ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಈಗ ranjani raghavan ಅವರೇ ಸ್ವತಃ ತಮ್ಮ ಲವ್ ಬಗ್ಗೆ ರಿವೀಲ್ ಅನ್ನ ಮಾಡಿದ್ದಾರೆ. ಸಾಗರ್ ಭಾರದ್ವಾಜ್ ಜೊತೆ ಎಷ್ಟು ದಿನಗಳಿಂದ ಲವ್ ಇತ್ತು ಅನ್ನೋದನ್ನ ರಂಜನಿ ಅವರು ಹೇಳ್ಕೊಂಡಿಲ್ಲ. ಈಗ ಅವರೇ ಫೋಟೋವನ್ನ ಹಂಚಿಕೊಂಡಿರೋದ್ರಿಂದ ಶೀಘ್ರದಲ್ಲೇ ನಿಶ್ಚಿತಾರ್ಥ ಮಾಡಿಕೊಳ್ಬಹುದು ಅಂತ ಕಾಣಿಸ್ತಾ ಇದೆ. ಅಂತೂ ಇಂತೂ ನಟಿ ranjani raghavan ಮದುವೆ ಆಗ್ತಿರೋದಕ್ಕೆ ಅಭಿಮಾನಿಗಳು ಶುಭಾಶಯವನ್ನ ತಿಳಿಸಿದ್ದಾರೆ. ಆದ್ರೆ ಅವರ ಮದುವೆ ಯಾವಾಗ ಆಗುತ್ತೆ ಅನ್ನೋದು ಇನ್ನಷ್ಟೇ ರಿವೀಲ್ ಆಗ್ಬೇಕಾಗಿದೆ.